ಇವತ್ತಿಂದ ನವರಾತ್ರಿ ಶುರುವಾಗಿದೆ, ಅಂದರೆ ಇವತ್ತು ಮೊದಲನೇ ನವರಾತ್ರಿ. ಇವತ್ತಿಂದ ಒಂಬತ್ತನೇ ನವರಾತ್ರಿ ಅಂದರೆ ಕೊನೆ ನವಮಿ. ನವಮಿ ಮುಗಿಯೋದ್ರ ಒಳಗಾಗಿ ನಾವು ಮನೆಗೆ ಒಂದು ಐದು ವಸ್ತುಗಳನ್ನ ತರಲೇಬೇಕು ತಪ್ಪದೆ. ಆ ಐದು ವಸ್ತುಗಳನ್ನ ತಂದು ಮನೆಯಲ್ಲಿ ಇಟ್ಟಿದ್ದೇ ಆದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಲಭಿಸುತ್ತೆ. ಹಾಗೆ ಮನೆ ಸಮೃದ್ಧಿಯಿಂದ ಇರುತ್ತೆ. ಮನೆಯಲ್ಲಿ ಮಕ್ಕಳ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾದರೆ ಯಾವುದು ಅದು ಐದು ವಸ್ತುಗಳು, ಅದನ್ನು ತಿಳ್ಕೊಳ್ಳೋಣ. ಅದು ತಿಳ್ಕೊಬೇಕು ಅಂದರೆ ನನ್ನ ವೀಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜನ್ನು ದಯವಿಟ್ಟು ಫಾಲೋ ಮಾಡಿ. ನಾನು ಈಗಾಗಲೇ ಒಂಬತ್ತು ದಿನ ಕೂಡ ಹೇಗೆ ಆಚರಣೆ ಮಾಡಬೇಕು, ಯಾವ್ಯಾವ ದಿನ ಯಾವ್ಯಾವ ದೇವಿನ ಪೂಜೆ ಮಾಡಬೇಕು, ಹಾಗೆ ಏನು ನೈವೇದ್ಯ ಕೊಡಬೇಕು, ಯಾವ ನೈವೇದ್ಯ ಯಾವ ತಾಯಿಗೆ ನೀಡಿದ್ರೆ ಏನು ನಮಗೆ ಅದರಿಂದ ಫಲ ಅನ್ನೋದೆಲ್ಲ ಪೂರ್ತಿಯಾಗಿ ವಿಡಿಯೋ ಮಾಡಿ ಹಾಕಿದ್ದೇನೆ. ಒಂಬತ್ತು ದಿನಗಳ ಕಾಲ ನಾವು ವಿಧ ವಿಧವಾದ ತಾಯಿಯರನ್ನು ಅಂದರೆ ದುರ್ಗೆಯ ಒಂಬತ್ತು ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ. ಉದಾಹರಣೆಗೆ ಶೈಲಪುತ್ರಿ ದೇವಿ ಆಗಿರ್ಬೋದು, ಕೂಷ್ಮಾಂಡ ದೇವಿ ಆಗಿರಬಹುದು, ಸ್ಕಂದ ಮಾತಾ ದೇವಿ ಆಗಿರಬಹುದು, ಕಾಳರಾತ್ರಿ ದೇವಿ, ಹೀಗೆ ಒಂಬತ್ತು ದುರ್ಗೆಯ ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ. ಇದ್ರ ಎಲ್ಲದರಿಂದ ನಾವು ಪೂಜೆ ಮಾಡ್ತಾ ಇರುವಾಗ ನಮಗೆ ಎಲ್ಲ ತಾಯಂದಿರ ಆಶೀರ್ವಾದ ಸಿಕ್ಕತ್ತೆ. ಯಾಕಂದರೆ ಒಂದೊಂದು ದೇವಿ ಶಕ್ತಿ ಒಂದೊಂದು ರೀತಿ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ತಕ್ಕನಾದ ನೈವೇದ್ಯವನ್ನು ಮಾಡಿ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರ ಜೊತೆಗೆ ಈಗ ನಾನು ಹೇಳ್ತೀನಿ ಐದು ವಸ್ತುಗಳು ತುಂಬ ಮುಖ್ಯವಾದ್ದು. ಅದನ್ನು ಯಾಕೆ ತರಬೇಕು, ಯಾಕೆ ಈ ಟೈಮಲ್ಲಿ ತರಬೇಕು, ಅದನ್ನು ತಂದು ಏನು ಮಾಡಬೇಕು ಅನ್ನೋದನ್ನು ನಾನು ಪೂರ್ತಿಯಾಗಿ ಹೇಳ್ತೀನಿ. ಹಾಗೆ ಇದಕ್ಕೂ ಮುಂಚೆ ನೀವು ಇದನ್ನೆಲ್ಲ ತರೋದಕ್ಕೂ ಮುಂಚೆ ಮನೆಯಲ್ಲಿ ದೇವರ ಪೂಜೆ ಮುಗಿಸಿ ಆ ನಂತರ ಇದನ್ನು ತರೋದು ತುಂಬ ಒಳ್ಳೆಯದು. ಸುಮ್ಮನೆ ಏನೋ ತರಬೇಕು ಅಂತ ಹೇಳಿ ಹೋಗಿ ತಂದು ಮನೇಲಿಡೋದು ಅದೆಲ್ಲ ಅಲ್ಲ. ಮನೇಲಿ ಶಾಸ್ತ್ರೋಕ್ತವಾಗಿ ಏನು ಪೂಜೆ ಮಾಡ್ತೀರಾ, ನಿಮ್ಮನೆ ಪದ್ಧತಿ ಪೂಜೆ ಹೇಗಿರುತ್ತೆ, ವಿಜೃಂಭಣೆಯಿಂದ ಕೆಲವು ಕಡೆ ಮಾಡೋದಿಲ್ಲ, ಕೆಲವರು ಸಿಂಪಲ್ಲಾಗಿ ಪೂಜೆ ಮಾಡ್ತಾರೆ. ಅದನ್ನೆಲ್ಲ ಮಾಡಿ ನಿಮ್ಮ ಮನೇಲಿ ಏನು ಯಾವ ಥರ ಒಂದು ಸಂಪ್ರದಾಯ ಇರುತ್ತೆ ಆ ರೀತಿ ಪೂಜೆನೆಲ್ಲ ಮಾಡಿ ಆಮೇಲೆ ನೀವು ಈ ವಸ್ತುಗಳನ್ನ ತರಬೇಕು. ಅದು ನೀವು ಇವತ್ತೇ ತರಬೇಕು, ನಾಳೆ ತರಬೇಕಂತ ಏನಿಲ್ಲ. ಆದಷ್ಟು ನವರಾತ್ರಿ ಮುಗಿಯೋದ್ರ ಒಳಗಡೆಗೆ ತರಬೇಕು. ಅದು ಆಗಿಲ್ಲ ಅಂತಂದರೆ ದಶಮಿ ದಿನ, ವಿಜಯದಶಮಿ ದಿನ ಜಂಬೂ ಸವಾರಿ ಮೆರವಣಿಗೆ ಇರುತ್ತೆ ಮೈಸೂರಲ್ಲಿ, ಅವತ್ತು ಒಳಗಾದರೂ ತರಬೇಕಾಗುತ್ತೆ ಮನೆಗೆ. ಸೊ ಈಗ ಐದು ವಸ್ತುಗಳು ಏನೇನು ಅಂತ ನೋಡೋಣ. ಹಾಗೆ ಅದರಿಂದ ಏನು ಉಪಯೋಗ, ಯಾಕೆ ತರಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಹೇಳ್ತೀನಿ. ಈಗ ಮೊದಲನೇ ವಸ್ತು ಏನು ಅಂತ ನೋಡೋದಾದರೆ ಲಕ್ಷ್ಮೀದು ಬೆಳ್ಳಿ ನಾಣ್ಯ. ಬೆಳ್ಳಿ ಅಂತ ಹೇಳಿದ್ರೇ ಒಂದು ಶಕ್ತಿ, ಅದು ಅದು ಕೂಡ ಲಕ್ಷ್ಮೀ ತಾಯಿಗೆ ಸಮಾನವಾದದ್ದು. ಅದರಲ್ಲೂ ಲಕ್ಷ್ಮೀ ಬೆಳ್ಳಿ ನಾಣ್ಯ ಅಂತ ಹೇಳಿದ್ರೆ ನೀವು ಆ ತಾಯಿನೇ ಮನೆಗೆ ಕರ್ಕೊಂಡು ಬಂದು ಕೂರಿಸ್ದ ಹಾಗೆ. ಹಾಗಾಗಿ ಈ ಸಮಯದಲ್ಲಿ ನೀವು ಲಕ್ಷ್ಮೀದು ಬೆಳ್ಳಿ ನಾಣ್ಯ ತಂದಿಟ್ಕೊಳ್ಳಿ. ಬರೀ ಲಕ್ಷ್ಮಿನೇ ಇರಬೇಕು ಅಂತ ಏನಿಲ್ಲ, ಅದ್ರ ಜೊತೆ ಪುಟ್ಟ ಗಣಪತಿ ವಿಗ್ರಹ ಕೂಡ, ಅಥವಾ ಲ ಆ ನಾಣ್ಯದಲ್ಲಿ ಲಕ್ಷ್ಮಿ ಜೊತೆಗೆ ಬೇರೆ ದೇವರುಗಳು ಕೂಡ ಇರ್ಬೋದು, ಏನು ತೊಂದರೆ ಇಲ್ಲ. ಆದರೆ ಲಕ್ಷ್ಮಿ ಮಾತ್ರ ಕಂಪಲ್ಸರಿಯಾಗಿ ಇರಲೇಬೇಕು.
ಈ ಒಂದು ಲಕ್ಷ್ಮೀ ನಾಣ್ಯನ ತಗೊಂಬನ್ನಿ. ಅಕಸ್ಮಾತ್ ನೀವು ಲಕ್ಷ್ಮೀ ನಾಣ್ಯ ತರೋದಕ್ಕೆ ನಿಮ್ಗೆ ಆಗಲಿಲ್ಲ, ಯಾಕಂದರೆ ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರಲ್ಲ, ಅದು ಎಷ್ಟೇ ಕಮ್ಮಿ ರೇಟ್ ಆಗಲಿ ಹೆಚ್ಚು ರೇಟ್ ಆಗಲಿ ಒಬ್ರೊಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಎಷ್ಟು ಹೆಚ್ಚು ಕಮ್ಮಿ ಅಂತ. ಅಕಸ್ಮಾತ್ ಆ ಥರ ಆಗಿಲ್ಲ ಅಂದರೆ ಪಂಚಲೋಹದ ನಾಣ್ಯ ಆದರೂ ಕೂಡ ತಂದಿಡ್ಬೋದು, ಏನೂ ತೊಂದರೆ ಇಲ್ಲ. ಅದನ್ನು ಮನೆಯಲ್ಲಿ ತಂದಿಟ್ಟು ನೀವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಶಾಶ್ವತವಾಗಿ ಬೆಳ್ಳಿ ಹಣಕಾಸು ಉಳ್ಕೊಳ್ಳುತ್ತೆ ಅನ್ನೋ ಅರ್ಥ ಇದು. ಈಗ ಎರಡನೇ ವಸ್ತು ಯಾವುದು ಅಂತ ನೋಡೋದಾದರೆ ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ, ಅದರಿಂದ ಏನೆಲ್ಲ ಮನೆಗೆ ಒಳ್ಳೆಯದಾಗುತ್ತೆ, ಹಾಗೆ ಅದರಿಂದ ನಾವು ತಪ್ಪಾಗಿ ತಂದು ಅದ ಯಾವ ರೀತಿ ತರಬಾರ್ದು ಆ ರೀತಿ ತಂದು ಇಟ್ಟರೆ ಮನೆಗೆ ಕೆಟ್ಟದ್ದು ಹೇಗಾಗತ್ತೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಅಕಸ್ಮಾತ್ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸಿ, ನಾನು ನನಗೆ ಗೊತ್ತಿರೋ ವಿವರಣೆನ ತಿಳಿಸ್ತೀನಿ, ಓಕೆನಾ? ಈ ಸೊ ಈಗ ಎರಡನೇ ವಸ್ತು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪ ಅಂತ ಹೇಳಿದ್ರೇ ಮುಂಚೆ ಮನೆ ಬೆಳಗೋದು ಅಂತಲೇ ಅರ್ಥ ಅಲ್ವಾ? ಬೆಳಕು ಅಂದರೆ ಲಕ್ಷ್ಮಿ. ಹಾಗಾಗಿ ನಾವು ಕಾಮಾಕ್ಷಿ ದೀಪ ತರಬೇಕು. ಕಾಮಾಕ್ಷಿ ದೀಪಕ್ಕೆ ತುಂಬ ಶಕ್ತಿ ಇರುತ್ತೆ, ಅದನ್ನು ಒಂಟಿಯಾಗಿ ತರಬೇಕು, ಎರಡು ಜೋಡಿ ತರಬಾರ್ದು, ಒಂದೇ ಒಂದು ಕಾಮಾಕ್ಷಿ ದೀಪ ತರಬೇಕು. ಅಕಸ್ಮಾತ್ ನಿಮ್ಮ ಕಾಮಾಕ್ಷಿ ದೀಪ ಸಿಕ್ಕಿಲ್ಲ ಅಂದರೆ ಗಜಲಕ್ಷ್ಮಿ ದೀಪ ಅಂತ ಬರುತ್ತೆ, ಅದು ಹೆಚ್ಚು ಕಮ್ಮಿ ಇದ್ರ ರೀತಿಯೇ ಇರುತ್ತೆ. ಅದರದ್ದು ಡಿಫ್ರೆನ್ಸ್ ಏನು ಅಂತ ಕೂಡ ನಾನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ ಆ ದೀಪನ ಮನೆಗೆ ತರಬೇಕು. ನೀವು ಬೆಳ್ಳಿದೇ ತರಬೇಕಂತೇನಿಲ್ಲ, ಪಂಚಲೋಹದ್ದು ಅಥವಾ ತಾಮ್ರದ್ದು ಹೀಗೆ ಯಾವುದು ನಿಮಗೆ ಸಿಕ್ಕತ್ತೆ, ನಿಮ್ಮ ಅನುಕೂಲ ಹೇಗಿರುತ್ತೆ ಅದನ್ನು ತರ್ಬೋದು. ಅಕಸ್ಮಾತ್ ನಿಮ್ಗೆ ಅದು ಕೂಡ ತರೋಕ್ಕಾಗಿಲ್ಲ ಅಂದರೆ ಕೊನೆ ಪಕ್ಷ ಮಣ್ಣಿನ ಹಣತೆ ಆದರೂ ತೊಗೊಂಡು ಬನ್ನಿ. ಒಂದು ಮುಖ್ಯವಾದ ವಿಷಯ ಅಂದರೆ ಮಣ್ಣಿನ ಹಣತೆ ಮುಂದೆ ಬೆಳ್ಳಿ ದೀಪನೂ ಕೂಡ ಏನಿಲ್ಲ, ಬಂಗಾರದ ದೀಪ ಮಾಡಿದ್ರೂ ಕೂಡ ಏನಿಲ್ಲ. ಮಣ್ಣಿನ ಹಣತೆಗೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ, ಅದೇ ಶ್ರೇಷ್ಠ ಅಂತ ಹಿಂದಿನ ಹಿರಿಯವರೆಲ್ಲ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಒಂದು ಮಣ್ಣಿನ ದೀಪ ಆದರೂ ತರಬೇಕು. ಮಣ್ಣಿನ ದೀಪ ತರೋದಾದರೆ, ಅಂದರೆ ಹಣತೆ ತರೋದಾದರೆ ಅದಕ್ಕೆ ತಕ್ಕನಾಗಿ ಹೊಸ ಬತ್ತಿ ಹಾಗೆ ಹೊಸದಾಗಿ ತರುವಂಥ ಎಣ್ಣೆ ಅದನ್ನು ಕೂಡ ತಂದು ದೀಪನ ದೇವ್ರ ಮುಂದೆ ಹಚ್ಚಿ ಇಡಬೇಕು. ಅಂದರೆ ಈ ಒಂದು ನವರಾತ್ರಿನಲ್ಲಿ ಮೊದಲನೇದಾಗಿ ನೀವು ಹೊಸದಾಗಿ ತಂದಿರೋ ದೀಪನ ಹಚ್ಚಿ ಬೆಳಗಿ ಅದಕ್ಕೆ ಪೂಜೆ ಮಾಡಬೇಕು. ಇದರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಯಾಕಂದರೆ ದೀಪ ಅಲ್ವಾ, ದೀಪ ಅಂದರೆ ಬೆಳಕು, ಕತ್ತಲನ್ನು ಹೋಗಲಾಡಿಸುತ್ತೆ ಅಂತ ಅರ್ಥ, ಮನೆ ಪೂರ್ತಿ ಬೆಳಕಾಗಿರುತ್ತೆ ಅನ್ನೋ ಅರ್ಥ. ಸೊ ಹಾಗಾಗಿ ನಾವಿಲ್ಲಿ ಮಣ್ಣಿನ ಹಣತೆ ಯಾವುದೋ ಒಂದು ದೀಪ ಅಂತೂ ತರಬೇಕು. ಅದಕ್ಕೆ ಪೂಜೆ ಮಾಡಿ ನಾವು ಇದನ್ನು ದೀಪ ಅಂದು ಹಚ್ಚಬೇಕು. ದೀಪ ಹಚ್ಚಿದ ಮೇಲೂ ಕೂಡ ಪೂಜೆ ಮಾಡಬೇಕು, ಇದು ಬಹಳನೇ ಒಳ್ಳೆಯದು. ಈಗ ಮುಂದಿನ ವಸ್ತು ಅಂದರೆ ಮೂರನೇ ವಸ್ತು ಯಾವುದು ಅಂತ ನೋಡೋದಾದರೆ ತುಳಸಿ ಗಿಡ. ತುಳಸಿ ಗಿಡ ಅಂದರೆ ಅದಕ್ಕೆ ಏನು ಪ್ರಾಮುಖ್ಯತೆ ಇದೆ ಅಂತ ಗೊತ್ತೇ ಗೊತ್ತಿರುತ್ತೆ. ಎಲ್ಲ ಹಿಂದೂ ಮನೆಗಳ ಮುಂದೆ ಅಥವಾ ಮನೆಯ ಹಿಂದೆ ಈ ಒಂದು ತುಳಸಿ ಗಿಡ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಹಾಗೆ ಆ ತುಳಸಿ ಗಿಡಕ್ಕೆ ನಾವು ವಿಶೇಷವಾದಂತಹ ಪೂಜೆ ಮಾಡೇ ಮಾಡ್ತೀವಿ ಪ್ರತಿನಿತ್ಯ. ಶುಕ್ರವಾರ ಅಂತೂ ಪೂರ್ತಿ ವಿಶೇಷವಾಗಿ ಪೂಜೆ ಮಾಡ್ತೀವಿ. ಅದ್ರ ಮುಂದೆ ರಂಗೋಲಿ ಹಾಕೋದು, ಹಾಗೆ ದೀಪ ಹಚ್ಚೋದು, ಪೂಜೆ ಮಾಡೋದು ಇದೆಲ್ಲ ನಡೀತಾನೆ ಇರುತ್ತೆ ನಮ್ಮ ಹಿಂದೂ ಮನೆಗಳಲ್ಲಿ. ನಾನು ಆಗಲೇ ಹೇಳ್ದಂಗೆ ತುಳಸಿ ಗಿಡ ಅಂತಂದರೆ ಲಕ್ಷ್ಮೀ ಮಾತೆ ಸಮಾನ, ಲಕ್ಷ್ಮೀನೇ ಅಲ್ಲಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ನವರಾತ್ರಿನಲ್ಲಿ ನಾವು ತುಳಸಿ ಗಿಡನ ಮನೆಗೆ ತರೋದ್ರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ, ನಮ್ಮ ಮನೆಗೆ ಲಕ್ಷ್ಮಿ ಆಗಮಿಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಗಿಡನ ತಪ್ಪದೇ ಮನೆಗೆ ತಗೊಂಡು ಬನ್ನಿ. ಪುಟ್ಟದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ. ಹಾಗೆ ಅದರಲ್ಲೂ ಬೇರೆ ಬೇರೆ ಜಾತಿಗಳಿದೆ, ಕಪ್ಪು ತುಳಸಿ, ಬಿಳಿ ತುಳಸಿ, ಹೀಗೆ ಅಂದರೆ ಶ್ರೀಕೃಷ್ಣ ತುಳಸಿ, ರಾಮ ತುಳಸಿ, ಹೀಗೆ ಯಾವುದಾದ್ರೂ ಪರವಾಗಿಲ್ಲ. ನೀವು ಒಂದು ತುಳಸಿ ಗಿಡನ ಮನೆಗೆ ತಗೊಂಡು ಬನ್ನಿ. ತಂದು ಅದಕ್ಕೆ ವಿಶೇಷವಾದ ಪೂಜೆಯನ್ನು ಮಾಡಿ, ನಿಮ್ಮ ಕೈಲಿ ಆಗುವಷ್ಟು ಅಲಂಕಾರ ಮಾಡಿ ವಿಶೇಷವಾದ ಪೂಜೆ ಮಾಡಿ. ನಿಮಗೆ ಆಗ ಲಕ್ಷ್ಮೀ ತಾಯಿಯ ತುಳಸಿ ಮಾತೆಯ ಆಶೀರ್ವಾದ ಸಿಕ್ಕತ್ತೆ. ನಿಮಗೆ ಮಾತ್ರ ಅಲ್ಲದೆ ನಿಮ್ಮ ಮನೆ ಮಂದಿಗೆಲ್ಲ ಕೂಡ ಸಿಕ್ಕತ್ತೆ. ಇನ್ನು ಮುಖ್ಯವಾದ ನಾಲ್ಕನೇ ವಸ್ತು ನಾಲ್ಕನೇ ವಸ್ತು ಬಂದು ಲಕ್ಷ್ಮೀ ವಿಗ್ರಹ. ಇದು ಯಾಕೆ ಏನು ಅಂತ ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮೆಲ್ರಿಗೂ ತಿಳಿದಿರುತ್ತೆ. ಒಂದು ಪುಟ್ಟು ಲಕ್ಷ್ಮೀ ವಿಗ್ರಹನ ತಂದು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಅದನ್ನು ಪೂಜೆ ಮಾಡಿ. ತುಂಬ ಪುಟ್ಟದು, ಎಷ್ಟು ಮಿನಿಮಮ್ ಆಗುತ್ತೆ ಪುಟ್ಟದು ಅಷ್ಟು ಪುಟ್ಟದನ್ನು ತಗೊಂಡು ಬನ್ನಿ. ನೀವು ಬೆಳ್ಳಿದೇ ತರಬೇಕಂತ ಖಂಡಿತ ಇಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ನೀವು ಹಿತ್ತಾಳೆದು ಅಥವಾ ಯಾವುದು ಸಿಕ್ಕತ್ತೆ ಅಥವಾ ಪುಟ್ಟದು ಮರದ್ದು ಕೂಡ ವಿಗ್ರಹಗಳು ಸಿಕ್ಕತ್ತೆ, ಅದನ್ನು ಕೂಡ ತಂದು ನೀವು ಪೂಜೆ ಮಾಡ್ಬೋದು. ಹಾಗೆ ಅಕಸ್ಮಾತ್ ನಿಮ್ಗೆ ಅದನ್ನು ಕೂಡ ತರಕ್ಕಾಗಿಲ್ಲ ಅಂತ ಅಂದರೆ ಲಕ್ಷ್ಮೀ ಫೋಟೋ ಇರುವಂತಹ ಒಂದು ಫೋಟೋನ ತಗೊಂಡು ಬನ್ನಿ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಲಕ್ಷ್ಮೀ ವಿಗ್ರಹ ಅಥವಾ ಲಕ್ಷ್ಮೀ ಫೋಟೋನ ಕೂಡ ನೀವು ನವರಾತ್ರಿ ಒಳಗಾಗಿ ತರಬೇಕಾಗತ್ತೆ. ಅದನ್ನು ತಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಇದನ್ನು ನೀವು ದೇವ್ರ ಮನೇಲಾದರೂ ಇಡ್ಬೋದು, ಅಥವಾ ನೀವು ಹಾಲು ಅಥವಾ ಎಲ್ಲೋ ಹಾಕ್ಕೊಳ್ತೀರಾ ಗೋಡೆ ಮೇಲೆ ಅಂದರೆ ಅದನ್ನು ಕೂಡ ಮಾಡ್ಬೋದು. ವಿಗ್ರಹ ತಂದಿದ್ದೆ ಅದರಲ್ಲಿ ನೀವು ದೇವ್ರ ಮನೆಯಲ್ಲೇ ಇಡಬೇಕಂತೇನಿಲ್ಲ. ನವರಾತ್ರಿ ಪೂರ್ತಿ ಅದನ್ನು ಪೂಜೆ ಮಾಡಿ, ಅಥವಾ ನೀವು ಕೊನೆ ನವರಾತ್ರಿ ತಗೊಂಡು ಬಂದರೆ ಒಂದು ಐದು ದಿನ ಆದರೂ ಅದನ್ನು ಪೂಜೆ ಮಾಡಿ. ಆ ನಂತರ ನೀವು ದುಡ್ಡು ಇಟ್ಕೊಳ್ತೀರಲ್ವ ಬೀರುನಲ್ಲಿ ಅಥವಾ ನಿಮ್ಮ ಲಾಕರ್ ಅಥವಾ ಎಲ್ಲಿ ನೀವು ದುಡ್ಡನ್ನು ಸ್ವಲ್ಪ ಎತ್ತಿಟ್ಕೊಳ್ತೀರ ಅಲ್ಲಿ ಅದನ್ನು ಇಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಪರಿಹಾರ ಆಗ್ತಾ ಬರುತ್ತೆ. ಹಾಗೆ ನಾವು ಆರ್ಥಿಕವಾಗಿ ಚೆನ್ನಾಗಿ ಮುಂದುವರಿತಾ ಬರ್ತೀವಿ ಮನೆಯಲ್ಲಿ. ಈಗ ಕೊನೆಯದಾಗಿ ಅಥವಾ ಮುಖ್ಯವಾದ ಐದನೇ ವಸ್ತು ಯಾವುದು ಅಂತ ಹೇಳಿದ್ರೆ ನವಿಲ್ಗರಿ. ಇದೇನಪ್ಪ ನವರಾತ್ರಿಗೂ ಹಾಗೆ ನವಿಲ್ಗರಿಗೂ ಏನು ಸಂಬಂಧ ಅಂತ ಹೇಳಿದ್ರೆ ಹೇಳ್ತೀನಿ. ನವಿಲ್ಗರಿ ಅಂದರೆ ಇದು ಸದಾಕಾಲ ಕೃಷ್ಣನ ತಲೆ ಮೇಲೆ ಇರುತ್ತೆ ಅಲ್ವಾ? ಶ್ರೀಕೃಷ್ಣ ಪರಮಾತ್ಮನ ತಲೆ ಮೇಲೆ ಯಾವಾಗಲೂ ನವಿಲ್ಗರಿ ಇದ್ದೇ ಇರುತ್ತೆ. ಅದ್ರ ಕತೆ ಎಲ್ಲ ಯಾಕೆ ಹೇಗೆ ಏನಂತ ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ. ಅದು ಕೂಡ ಗೊತ್ತಿಲ್ಲ ಅಂದರೆ ನಂಗೆ ಕಮೆಂಟಲ್ಲಿ ಹಾಕಿ, ಖಂಡಿತ ನಾನು ತಿಳಿಸ್ತೀನಿ. ಹಾಗೆ ಇದು ಸರಸ್ವತಿಯ ವಾಹನ ಕೂಡ ನವಿಲು ಅಲ್ವಾ? ಈ ಒಂದು ನವರಾತ್ರಿನಲ್ಲಿ ಒಂದು ದಿನ ಶಾರದಾ ಪೂಜೆಗೆ ಅಂತ ಮೀಸಲಿದೆ, ಅಂದರೆ ಸರಸ್ವತಿ ಪೂಜೆಗೆ ಅಂತಲೇ ಮೀಸಲಿದೆ. ಹಾಗಾಗಿ ನಾವು ಈ ನವಿಲುಗರಿ ತರೋದ್ರಿಂದ ಮನೆಯಲ್ಲಿರೋ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದು ಒಂದು ವಿದ್ಯೆಗೆ ಮೂಲವಾಗಿರುವಂಥದ್ದೇ ಶಾರದಾ ಮಾತೆ ಅಥವಾ ಸರಸ್ವತಿ ಮಾತೆ. ಅದನ್ನು ತಂದು ನಾವು ಪೂಜೆ ಮಾಡಿ ಇಡೋದ್ರಿಂದ ಬಹಳನೇ ಒಳ್ಳೆಯದು. ಹಾಗೆ ಈ ಪೂಜೆ ಮಾಡಿದ ನಂತರ ಏನು ಮಾಡಬೇಕಂದ್ರೆ ನವಿಲ್ಗರಿನ ಮಕ್ಕಳು ಮಲಗೋ ದಿಂಬಿರುತ್ತಲ್ಲ, ಅದರ ಕೆಳಗಡೆ ಇಡಿ. ಅದು ನವರಾತ್ರಿ ಮುಗಿದ ನಂತರ, ಅಥವಾ ನಾನು ಆಗಲೇ ಹೇಳ್ದಂಗೆ ನವರಾತ್ರಿ ಕೊನೆಯಲ್ಲಿ ನೀವು ತರೋದಾದರೆ ಒಂದು ಐದು ದಿನ ಅದು ಇದನ್ನು ಪೂಜೆ ಮಾಡಿ ಆ ನಂತರ ಅದನ್ನು ಮಕ್ಕಳು ದಿಂಬು ಕೆಳಗಡೆ ಇಡೋದ್ರಿಂದ ಮಕ್ಕಳು ತುಂಬಾ ಶಾರ್ಪ್ ಆಗ್ತಾರೆ ಅಂತ ಹೇಳ್ತಾರೆ. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಚತುರ, ಎಷ್ಟು ಒಂದು ಚಾಣಕ್ಯತನದಿಂದ ಎಲ್ಲವನ್ನು ಸಂಭಾಳಿಸ್ತಾ ಇದ್ರು ಅಂತ ಹೇಳಿ. ಹಾಗಾಗಿ ಇದನ್ನು ಮಕ್ಕಳು ಮಲಗೋ ದಿಂಬು ಕೆಳಗಡೆ ಇಡಬೇಕು. ಹಾಗೆ ಇದರಲ್ಲಿ ಸರಸ್ವತಿ ವಾಹನ ನವಿಲು ಕೂಡ ಆಗಿರೋದ್ರಿಂದ ಆ ಒಂದು ತಾಯಿಯ ಆಶೀರ್ವಾದ ಕೂಡ ಮಕ್ಕಳಿಗೆ ಸಿಕ್ಕತ್ತೆ. ಹಾಗಾಗಿ ಈ ಒಂದು ನವಿಲುಗರಿನ ತರಬೇಕು. ಈಗ ಗೊತ್ತಾಯಿತು ಅಲ್ವಾ ಯಾವ್ಯಾವ ವಸ್ತು ತರಬೇಕು, ಹಾಗೆ ಏನಕ್ಕೋಸ್ಕರ ಅದನ್ನೆಲ್ಲ ತರಬೇಕಂತ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನವು ಸಮೃದ್ಧಿಯಿಂದ ಇರಲಿ, ಎಲ್ಲರ ಕನಸುಗಳು ಯಶಸ್ಸುಗೊಳ್ಳಲಿ. ಧನ್ಯವಾದಗಳು.